जय भरत श्री कृष्ण मूर्ति के श्री कृष्ण मूर्ति के श्री कृष्ण परमात्मा के भारत पता की जय श्री राम जय श्री राम जय श्री कृष्ण परमात जी जय श्री कृष्ण प्रमाद की जय श्री कृष्ण जय जी हरे कृष्ण हरे राम हरे कृष्णा हरे हरे कृष्णा हरे राम हरे कृष्णा हरे राम

हरे कृष्णा हाँ। की सनातन हिंदू धर्म के सनातन हिंदू धर्म के जय जय विरोधी विरोधी हे कृष्ण परमात्मा केिकारा सनातन हिंदू धर्म विरोधी करके हे दिकारा अरे रामा दि� చేసి ಕಿಡಿಗೇಡಿ ಚಂದ್ರಮೌಳಿ ಅನ್ನೋರು ಅವರ ಇತಿಹಾಸ ಹಿಂದುಗಡೆ ಕೂಡ ಇಂತಹ ಘಟನೆಗಳೇ ಮಾಡಿ ಅವರು ಬೆಳೆದು ಬಂದಿರೋದು ತದನಂತರ ಶ್ರೀಕೃಷ್ಣನ ಅವಮಾನ ಮಾಡಿದ ನಂತರ ಕೋಲಾರ ಜಿಲ್ಲೆಯ ಬೈಕ್ ರ್ಯಾಲಿಯ ಎಂಬ ಸ್ಥಳದಲ್ಲಿ ಈ ಕಿಡಿಗೇಡಿ ಹೋಗಿ ಅಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನು ಪ್ರಚೋದ್ಯದಿಂದ ಪ್ರಚೋದಿಸಿ ಶಾಂತಿ ಭಂಗ ಉಂಟು ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಇದೆಲ್ಲಾ ದಾಖಲೆಗಳು ವಿಡಿಯೋ ದಾಖಲೆಗಳು ಪೊಲೀಸ್ ಅವರ ಬಳಿನೂ ಇದೆ ಸಾರ್ವಜನಿಕರ ಬಳಿನೂ ಇದೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರ ಎಲ್ಲರ ಕಡೆಯಲ್ಲೂ ಇದೆ ಆದರೂ ಸಹ ರಾಜೋಷವಾಗಿ ಇಂದಿಗೂ ಸಹ ರಾಜಾರೋಷವಾಗಿ ಓಡಾಡ್ತಕ್ಕಂತ ಚಂದ್ರಮೌಳಿ ಮೇಲೆ ಆ ಕ್ರಮ ಕೈಗೊಳ್ಬೇಕು ಕೋಮು ಗಲಭೆಯನ್ನ ಉಂಟು ಮಾಡಲಿ ಉಂಟು ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ ಅದರ ಬಗ್ಗೆ ಕೂಡಲೇ ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೋಮು ಕಿಡಿಗೇಡಿ ಅಂತ ಹೇಳಿ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಬಂಧಿಸಿ ಗಡಿಪಾರು ಮಾಡಬೇಕು ಇಲ್ಲದಿದ್ದ ಪಕ್ಷದಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಶ್ರೀಕೃಷ್ಣನ ಪ್ರೇಮಿಗಳೆಲ್ಲರೂ ಸೇರಿ ಉಗ್ರವಾದಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಬೇಕಾಗತ್ತೆ ಇದಕ್ಕೆ ಕೋಲಾರ ಜಿಲ್ಲಾ ಬಂದ್ ಮಾಡಲು ಸಹ ಶ್ರೀಕೃಷ್ಣ ಪ್ರೇಮಿಗಳು ಎಲ್ಲರೂ ಆ ಇದ್ದಾರೆ ಇಂತಹ ವಿಚಾರಕ್ಕೆ ಕೂಡಲೇ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಸ್ಪಂದಿಸಿ ಆ ಗೂಂಡ ಕಿಡಿಗೇಡಿ ಯಾರಿದ್ದಾರೆ ಚಂದ್ರಮೂಳು ಎನ್ನುವ ವ್ಯಕ್ತಿಯ ಮೇಲೆ ಮೊಕದ್ದಮೆಗಳನ್ನು ಹೂಡಿ ಗಡಿಪಾರು ಮಾಡಬೇಕು ಇಲ್ಲ ಅಂದ್ರೆ ಕೆಲವೇ ಕೆಲವು ದಿನಗಳ ನಂತರದಲ್ಲಿ ನಾವು ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಅವಕಾಶ ಮಾಡಿಕೊಡ್ತಾ ಇದೀವಿ ಇದು ಒಂದು ಮೂರ್ ನಾಲ್ಕು ದಿನಗಳಲ್ಲಿ ಇದಾಗಬೇಕು ಆತನ ಮೇಲೆ ಹಾಕಿರ್ತಕ್ಕಂಥ ಎಫ್ಐಆರ್ ಕೇವಲ ಕೇವಲ ನಂಬರ್ಗಳಷ್ಟೇ ಮಾಡಿರೋ ಘೋರ ಅಪರಾಧಕ್ಕೆ ಇನ್ನ ಬೇರೆ ಬೇರೆ ಗಳಲ್ಲಿ ಆಗ್ಬೇಕಾಗಿತ್ತು ಅದನ್ನು ಹಾಕಿಲ್ಲ ಕೂಡಲೇ ಆತನನ್ನ ಬಂಧಿಸಿ ಗಡಿಪಾರು ಮಾಡಬೇಕು ಇಲ್ಲದಿದ್ದ ಪಕ್ಷದಲ್ಲಿ ಮೂರ್ನಾಲ್ಕು ದಿನಗಳ ನಂತರ ಕೋಲಾರ ಜಿಲ್ಲೆ ಬಂದು ಮಾಡಲು ಪ್ರಯತ್ನ ಪಡುತ್ತೇವೆ ಈ ವಿಚಾರವಾಗಿ ನಾವೇ ಪೂಜೆ ಮಾಡೋದು ನಾವೇ ಅವ್ರಿಗೆ ದೈ ಪೂಜೆ ಮಾಡಿ ಅವ್ರಿಗೆ ಇದು ಮಾಡ್ತೀವಿ ಅಂದ್ರೆ ನಾವು ಗೌರವ ಅಂಬೇಡ್ಕರ್ ಹೇಳ್ಕೊಂಡು ಬೇರೆವರೆಲ್ಲೂ ಹಿಂದೂಗಳಿಗೆ ಇದು ಮಾಡ್ತಿದ್ರೆ ಅವ್ರು ದಯವಿಟ್ಟು ಮೂಲ ಬಂದಿ ಮಾಡಬೇಕಾಗಿ ಮಾಡ್ಬೇಕಾಗಿ ಜೈ ಶ್ರೀ ಕೃಷ್ಣ ಭಗವಾನ್ಗೆ ಎಲ್ಲೂ ಯಾದವ ಸಂಘ ಯಾದವ ಸಂಘ ಮತ್ತು ನಮ್ಮ ಇನ್ನೂ ಬರ ಸಂಘಟನೆಗಳು ಮತ್ತು ಬಹಿರಂಗದಳ ಸಂಘಟನೆಗಳ ನಮ್ಮ ಎಲ್ಲ ಮಿತ್ರರು ಇವತ್ತಿನ ಒಂದು ಸಂದರ್ಭದಲ್ಲಿ ಕೋಲಾರದಲ್ಲಿ ಮೊನ್ನೆ ನಡೆದಿರುವಂತಹ ಘಟನೆ ಎಲ್ಲರಿಗೂ ಹೋಗ್ ವಿಷಯ ಆದರೆ ಭಗವಾನ್ ಶ್ರೀಕೃಷ್ಣನು ಒಂದು ಜ ವರ್ಗಕ್ಕೆ ಸೀಮಿತವಾಗಿಲ್ಲ ಭಗವಾನ್ ಶ್ರೀಕೃಷ್ಣನು ವಿಶ್ವನಾಯಕರು ಯಾದವ ಸಮಾಜದಲ್ಲಿ ಹುಟ್ಟಿರಬಹುದು ಯಾದವ ಸಮಾಜದವರು ಕೂಡ ಹಿಂದುಳಿದವರೆದವರು ಅಂಬೇಡ್ಕರ್ ಸೇ ಅಂಬೇಡ್ಕರ್ ಅವರು ಡಾಕ್ಟರ್ ಬ ಅಂಬೇಡ್ಕರ್ ಅವರು ಅವರು ಕೂಡ ಒಂದು ಮಹಾನ್ ವ್ಯಕ್ತಿ ಭಾರತ ರತ್ನ ಆದರೆ ಕೆಲವೇ ಕೆಲವು ಕಿಡಿಗೇಡಿಗಳು ಇದ ಅವರ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಕದಡಲು ಶುರು ಮಾಡ್ತಾ ಇದ್ದೇನೆ ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ ಈ ಸಮಾಜದಲ್ಲಿ ಶಾಂತಿಯನ್ನು ಕದೊಳುವಂತಹ ಕಿಡಿಗೇಡಿಗಳಿಗೆ ಬುದ್ಧಿ ಹೇಳಿ ಗಡಿಪಾರಿ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾನು ತಾಲೂಕಿನ ಯಾದವ್ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲರ ನಮ್ಮ ಸ್ನೇಹಿತರ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಮ ಸಂಘಟನೆಗಳ ಪರವಾಗಿ ಶ್ರೀಕೃಷ್ಣ ಪ್ರೇಮಿಗಳ ಪರವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ನಮ್ಮ ತಾಲೂಕು ಆಟ ತಾಲೂಕು ಅಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ವಿ ಅವರನ್ನು ಕೂಡಲೇ ಬಂಧನ ಮಾಡಿ ಗಡಿಪಾರು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮತ್ತೆ ಕೋಲಾರ ಜಿಲ್ಲೆಯಾದ್ಯಂತ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳದವರು ಎಲ್ಲರೂ ಸೇರಿ ಉಗ್ರ ಹೋರಾಟವನ್ನು ನಡೆ ನಡೆಸಲು ತೀರ್ಮಾನ ಮಾಡ್ತಾ ಇರ್ತೇವೆ ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಹೆಸರು ಹೇಳ್ತೀನಿ ಚಂದ್ರಮೌಳಿ ಅನ್ನೋನು ಇತ್ತೀಚಿನ ದಿನಗಳಲ್ಲಿ ಕೆಲವು ಅಲ್ಪಸಂಖ್ಯಾತರ ಬೆಂಬಲವನ್ನು ಪಡೆದುಕೊಂಡು ಏನು ಕಾನೂನು ಸುವ್ಯವಸ್ಥೆಗೆ ಭಂಗವನ್ನು ಉಂಟು ಮಾಡಲು ಪ್ರಯತ್ನಿಸ್ತಿದ್ದಾನೋ ಅದರ ಒಂದು ಉದಾಹರಣೆ ಮೊನ್ನೆ ನಡೆದಂತಹ ಮೂರನೇ ತಾರೀಕು ನಡೆದಂತಹ ಒಂದು ಘಟನೆ ಏನು ಕೃಷ್ಣರ ಸಾರ ಡಿ ಪಿ ಆಫೀಸಲ್ಲಿ ಒಂದು ಇದು ಫ್ಲೆಕ್ಸ್ ಹಾಕಿದ್ರು ಅದನ್ನು ಹೋಗಿ ಹರಿದಾಕಿ ತನ್ನ ಕಾಲಿಂದ ಅದನ್ನು ತುಳಿದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಒಂದು ತಂದೆಟ್ಟಾನೆ ಇಂಥ ಕಿಡಿಗಡಿಯನ್ನು ಈ ಕೂಡಲೇ ಪೊಲೀಸರು ಒಂದು ಅರೆಸ್ಟ್ ಮಾಡಿ ಗೂಡ ಕಾಯ್ದೆ ಅಡಿಯಲ್ಲಿ ಅವನು ಗಡಿಪಾರ್ ಮಾಡಬೇಕಂತಂದ್ಬಿಟ್ಟು ನಾವೆಲ್ಲ ಹಿಂದೂಪರ ಸಂಘಟನೆಗಳು ಒಕ್ಕೊರೆಯ ಮನೆಯನ್ನು ಮಾಡ್ತೇವೆ ಯಾಕೆ ಇಷ್ಟು ದಿವಸ ಅವನು ಬಿಟ್ಟಿದೆ ಅಂತಂದ್ಬಿಟ್ಟು ನಮಗಂತೂ ಗೊತ್ತಾಗ್ತಿಲ್ಲ ನಾವು ಇವತ್ತು ಪೊಲೀಸ್ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅವನು ಈ ಕೂಡಲೇ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡು ಅವನು ಗಡಿಪಾರು ಮಾಡಲೇಬೇಕು ಒಂದು ವೇಳೆ ನೀವು ಗಡಿಪಾರ ಮಾಡ್ದ ಹೋದ್ರೆ ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗುತ್ತೋ ಅದಕ್ಕೆಲ್ಲ ನೀವೇ ಜವಾಬ್ದಾರಿಗಳಾಗಿರ್ತೀರ ಮುಂದಿನ ದಿನಗಳಲ್ಲಿ ನಾವು ಕೋಲಾರ ಜಿಲ್ಲೆ ಬಂದ್ ಮಾಡ್ಲಿಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾವು ಒಂದನ್ನ ಮರಿತಾ ಇದೀವಿ ನಮ್ ದೇಶ ಎಲ್ಲಿ ಹಾಳಾಗ್ತಾ ಇದೆ ಇವತ್ತು ನಾನು ಯಾರೋ ಒಬ್ಬ ಅವನ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ ಯಾರೋ ಒಬ್ಬ ಅಯೋಗ್ಯ ಯಾಕೆ ಹೇಳ್ತೀನಿ ಅಂತಂದ್ರೆ ಸಂವಿಧಾನಕ್ಕೆ ಮರ್ಯಾದೆ ಕೊಡೋನು ನಿಜವಾದ ಈ ರಾಷ್ಟ್ರದ ಪ್ರಜೆ ಅವನಿಗೆ ನಾವು ಮರ್ಯಾದೆ ಕೊಡೋದ್ರಲ್ಲಿ ಅರ್ಥ ಇದೆ ಅವ್ನು ಯಾರಿಗೋ ಎಲ್ಲೋ ಉಟ್ಬುಟ್ಟು ಗಾಳಿಗೆ ಅಲ್ಲಿ ಬಂದು ಇಳ್ಕೊಂಡು ನಮ್ಮ ಸಂವಿಧಾನದಲ್ಲಿ ನಾವು ಅಂಟಮ್ಮಂತ ಬರ್ತಾ ಇರ್ತಕ್ಕಂಥ ಈ ಸಮಾಜದಲ್ಲಿ ಒಂದು ಧರ್ಮವನ್ನು ಅಥವಾ ಇನ್ನೊಬ್ಬರ ಭಾವನೆಗಳನ್ನು ವಿರುದ್ಧವಾಗಿ ಮಾತಾಡುವಂಥ ಅವಿವೇಕಿ ಮುಟ್ಟಾಡ್ರೆ ಕೆಲವ್ರು ಯಾರ್ಯಾರಿದ್ದಾರೆ ಅವರೆಲ್ಲ ಇವತ್ತು ನಮ್ಮ ದೇಶ ಬಿಟ್ಟು ಹೋಗಬೇಕು ಅವ್ರು ಯಾರೇ ಇರ್ಬೋದು ಯಾಕೆ ಯಾಕೆ ಮಾತಾಡ್ತಿದ್ದೀನಿ ಅಂತಂದರೆ ಒಂದು ಸತ್ಯ ಯೋಚನೆ ಮಾಡಿ ಈ ದೇಶದಲ್ಲಿ ಯಾರ್ಯಾರು ಇನ್ನೊಬ್ಬರು ಭಾವನೆಗಳಿಗೆ ಧಕ್ಕೆ ತರ್ತಾರೋ ಅವರೆಲ್ಲ ಅಂಬೇಡ್ಕರ್ ಜಿ ಅವರ ತುಳಿದು ಜೀವನ ನಡೆಸ್ತಾ ಇರ್ತಂತವ್ರು ಅಂತವ್ರನ್ನ ನಾವು ಬೂಟಲ್ಲಿ ಹೊಡೆದು ಅವರನ್ನ ಸಮಾಜದಿಂದ ನಮ್ಮ ಭವ್ಯ ಭವ್ಯ ಭಾರತದ ಐಕ್ಯತಾ ಸಮಾಜದಿಂದ ಚಪ್ಪಲಿಯಲ್ಲಿ ಹೊಡೆದು ದೂರ ಇಟ್ಟರು ತಪ್ಪಿಲ್ಲ ಅದಕ್ಕೇನೆ ನಾವೆಲ್ಲ ಟ್ಯಾಕ್ಸ್ ಕಟ್ಬಿಟ್ಟು ಅಫಿಷಿಯಲ್ಸ್ನ ಎಲ್ಲ ಇಲ್ಲಿ ಇಟ್ಕೊಂಡಿರೋದು ಯಾಕೆ ಅಂತಂದ್ರೆ ಸಾಮರಸ್ಯನ ಇಟ್ಟಿಡಿಯೋದಕ್ಕೆ ನಮ್ಮನ್ನ ಕಾಪಾಡೋದಕ್ಕೆ ಒಂದು ಡಿ ಡಿ ಪಿ ಕಚೇರಿಯಲ್ಲಿ ಅದು ಒಂದು ಸರ್ಕಾರಿ ಸ್ವಾಮ್ಯದ ಕಚೇರಿ ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ಕಷ್ಟಪಟ್ಟು ಕೂಲಿನಲ್ಲಿ ಮಾಡಿ ಎಷ್ಟೋ ಜನ ಬೈಕ್ ಓಡಿಸಿ ಪೆಟ್ರೋಲ್ ಹಾಕಿ ಅದ್ರಲ್ಲಿ ಬರೋ ಟ್ಯಾಕ್ಸ್ ಅಲ್ಲಿ ನಡೀತಾ ಇರುವಂತಹ ಈ ಸಮಾಜದಲ್ಲಿ ನಮ್ಮ ಒಂದು ಅಸ್ಮಿತೆಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೌಲ್ಯಗಳನ್ನ ತುಳಿದು ಬದುಕ್ತಾ ಇರುವಂತಹ ಲೋಫರ್ಗಳನ್ನು ಎಲ್ಲ ಸಂಘಟನೆಗಳು ಒಂದಾಗಿ ಅಷ್ಟಕ್ಕೂ ಮೀರಿ ಎಷ್ಟೋ ಜನ ಪ್ರೀತಿಯಿಂದ ಅಂಬೇಡ್ಕರ್ ಜಿ ಅವರ ಚಿತ್ರಗಳನ್ನ ಇಟ್ಕೊಂಡು ಅಂಬೇಡ್ಕರ್ ಸಂಘಗಳನ್ನ ದಲಿತ ಪರ ಸಂಘಟನೆಗಳನ್ನ ನಡೆಸ್ತಾ ಇದ್ದಾರೆ ಅವರೆಲ್ಲ ಅರ್ಥ ಮಾಡ್ಕೊಬೇಕು ಇವರೆಲ್ಲ ವೈರಸ್ ಗಳಿದ್ದ ಹಾಗೆ ಇವರು ಅಂಬೇಡ್ಕರ್ ಜಿ ಅವರ ಫೋಟೋ ಇಟ್ಕೊಂತಾರೆ ಇನ್ನೊಬ್ರು ಭಾವನೆಗೆ ಧಕ್ಕೆ ತರಿಸ್ತಾರೆ ಸಂವಿಧಾನವನ್ನೇ ತುಳಿತಾ ಇದ್ದಾರೆ ಇಂಥವ್ರನ್ನ ಸಮಾಜದಿಂದ ಮತ್ತು ಸಂಘಟನೆಗಳಿಂದ ದೂರ ಇಟ್ಟು ಅವರನ್ನ ತಕ್ಕ ಶಿಕ್ಷೆಯನ್ನ ಕೊಡಿಸಿ ಸಮಾಜಕ್ಕೆ ಒಂದು ಮಾದರಿಯಾಗಿ ಮಾಡಬೇಕು ಅಂತ ಈ ಮುಖಾಂತರ ಸೇವೆಗೆ ಸೀಮಿತ ಆಗಿರ್ತಕ್ಕಂಥ ಇಲ್ಲಿನ ಅಧಿಕಾರಿಗಳು ನಮ್ಮ ತಾಲೂಕಿನ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದ ತಹಸೀಲ್ದಾರ್ ಅವ್ರಿಗೆ ಜಿಲ್ಲೆಯ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದಂತಹ ಡಿ ಸಿ ಅವ್ರಿಗೆ ಈ ಮೂಲಕ ನಾನು ಮನವಿ ಮಾಡ್ತಿಲ್ಲ ನೇರವಾಗಿ ನಮ್ಮ ಆಕ್ರಂದನವನ್ನ ತಿಳುವ ತಿಳಿಸಿಕೊಡ್ತಾ ಇದ್ದೀನಿ ಇಲ್ಲಿ ನಾವೆಲ್ಲ ಪ್ರತಿಸೃತಿ ಏನೋ ಸೇರ್ಬಿಟ್ರೆ ಸಂಘಟನೆ ಅವರು ಮತ್ತೊಂದು ಅಲ್ಲ ಇದು ನಮ್ಮ ಭಾವನೆ ನಮ್ಮ ದೇಶದ ಅಸ್ಮಿತೆ ಇದಕ್ಕೆ ತೊಂದರೆ ಬಂದರೆ ಪ್ರತಿಯೊಬ್ಬ ಪ್ರಜೆಯಲ್ಲಿ ಮಾತು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಏನು ಇವತ್ತು ಒಡೆದು ಅಳೋದ್ನೇ ನಿಮ್ಮ ಜೀವನ ನಿಮ್ಮ ಬಕಿಟ್ಟಿದ್ದು ನಿಮ್ಮ ಲೈಫ್ ಸ್ಟೈಲನ್ನು ನಡೆಸ್ಕೊತಾ ಇದ್ದೀರಾ ಅದಕ್ಕೆ ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿಗಳನ್ನ ತುಳಿದು ನೀವು ನಿಲ್ಲಕ್ಕೆ ಪ್ರಯತ್ನ ಮಾಡಬೇಡಿ ನೀವೆಲ್ಲ ಈ ದೇಶದಲ್ಲಿ ಇರೋಕೆ ಅನರ್ಹರು ಇಷ್ಟನ್ನು ಹೇಳ್ತಾ ನಾವು ಇದೇ ರೀತಿ ಮುಂದುವರಿಸ್ಕೊಂಡ್ರೆ ವಿಧಿ ಇಲ್ಲದೆ ಸಂವಿಧಾನದಲ್ಲಿ ಒಂದು ಅಧಿಕಾರ ಏನೋ ಪ್ರತಿಭಟನೆಗೆ ಇಳಿಯುವಂಥದ್ದು ಯಾವಾಗ ನಮ್ಮ ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡೋದಿಲ್ಲ ಶಾಸಕಾಂಗ ಮರ್ಯಾದೆಯಿಂದ ನಡ್ಕೊಳ್ಳೋದಿಲ್ಲ ಜನರ ಪರವಾಗಿ ಅವಾಗ ನಾವು ಪ್ರತಿಭಟನೆಗಳನ್ನ ಮಾಡಬೇಕಾಗುತ್ತೆ ಇದನ್ನ ನಾವು ನ್ಯಾಯಾಂಗದಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ ಜೈ ಹಿಂದ್ ಜೈ ಪ್ರತಿಯೊಬ್ಬರಿಗೂ ಹಿಂದೂ ಧರ್ಮನ ಅವಹೇಳನ ಮಾಡೋದು ಅವರನ್ನು ತುಚ್ಛವಾಗಿ ನೋಡೋದು ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸೋದು ಒಂದು ದೊಡ್ಡ ಫ್ಯಾಷನ್ ಆಗಿಬಿಟ್ಟಿದೆ ಅಂಬೇಡ್ಕರ್ ರಚನೆ ಕಂಡು ಅಂಬೇಡ್ಕರ್ ಯಾವತ್ತೂ ಹಿಂದೂ ಧರ್ಮ ವಿರೋಧಿ ಅಲ್ಲ ಅಸ್ಪೃಶ್ಯತೆ ವಿರೋಧಿ ಅಸಮಾನತೆ ವಿರೋಧಿ ದಬ್ಬಾಳಿಕೆಯ ವಿರೋಧಿ ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನದಲ್ಲೇ ಹಿಂದೂ ಧರ್ಮದ ಸಂಕೇತಗಳಿದೆ ಇಂಡಿಯಾ ಇಸ್ ಭಾರತದ ಉಲ್ಲೇಖ ಇದೆ ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಇದೆ ಶ್ರೀರಾಮ್ ಜನರ ಫೋಟೋಗಳಿವೆ ನಮ್ಮ ಧರ್ಮದ ಅಸ್ತಿತ್ವ ಅದರ ಮೇಲೆ ಎತ್ತಿ ಎತ್ತಿಟ್ಟಿದ್ದೇವೆ ಇದೆಲ್ಲ ಉಲ್ಲಂಘಿಸಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅಂಬೇಡ್ಕರಿಂದ ರಕ್ಷಣೆ ಪಡೆದು ಹಿಂದೂ ಧರ್ಮಕ್ಕೆ ವ್ಯತಿರೇಕವಾಗಿ ಸಮಾಜಕ್ಕೆ ವ್ಯತಿರೇಕವಾಗಿ ಸಮಾಜಘಾತಕ ಶಕ್ತಿಗಳು ಯಾರು ಚೀನಿ ಏಜೆಂಟ್ಗಳಿದ್ದಾರೆ ಜಿಹಾದಿ ಏಜೆಂಟ್ಗಳಿದ್ದಾರೆ ಪಾಕಿಸ್ತಾನ ಏಜೆಂಟ್ಗಳಿಂದ ಹಣ ಪಡೆದು ಅದಕ್ಕೆ ಉತ್ತೇಜನ ಪಡೆದು ಹಿಂದೂ ಧರ್ಮನ ಹಿಂದೂ ದೇಶವನ್ನು ವಿಭಜನೆ ಮಾಡುವಂಥ ಒಂದು ಕೆಟ್ಟ ಉದ್ದೇಶಗಳಿಂದ ಇಲ್ಲಿ ಗಲಭೆಗಳು ಅಶಾಂತಿಯನ್ನು ಸೃಷ್ಟಿ ಮಾಡುವಂತಹ ಕೆಟ್ಟ ಕೃತ್ಯಗಳು ನಡೀತಾ ಇದೆ ಇವರಿಗೆ ನಾವು ಕಡಿ ಕಡಿವಾಣ ಆಗ್ಬೇಕಾದ್ರೆ ಮೊದಲು ಈ ತರ ಕೃತ್ಯಗಳನ್ನು ಅವ್ರನ್ನ ಬಂಧಿಸಬೇಕು ಅವ್ರನ್ನ ಗಡಿಪಾರ ಮಾಡಬೇಕು ಅವ್ರಿಗೆ ಉಗ್ರವಾದ ಶಿಕ್ಷೆ ಕೊಟ್ಟು ಮುಂದೆ ಇಂತಹ ಯಾವ ಕ್ರಮಗಳನ್ನ ನೀಡಿದಂಗೆ ಸರ್ಕಾರ ನೋಡ್ಕೊಳ್ಳುವಂತ ಜವಾಬ್ದಾರಿ ಸರ್ಕಾರಕ್ಕಿದೆ ಈ ದೇಶದ ಕಾನೂನಿಗೆ ಇದು ನಡೀತಾ ಇರೋ ಪಕ್ಷದಲ್ಲಿ ಜನ ಉದ್ರೇಕು ಹೋರಾಟಗಳು ಮಾಡುವಂತಹ ಒಂದು ಕೃತ್ಯಗಳು ನಡೆಯುತ್ತೆ ಇದನ್ನ ತಿಳಿಬೇಕಾದ್ರೆ ಸರ್ಕಾರ ಅತಿ ಬೇಗ ಒಂದು ಕ್ರಮ ತೆಗೆದುಕೊಂಡು ಅವ್ರ ಮೇಲೆ ಶಿಕ್ಷೆ ಕೊಟ್ಟು ಅವ್ರ ಗಡಿಪಾರು ಮಾಡಿದ್ರೆ ಮುಂದೆ ಇಂಥ ಕೃತಿಗಳು ನಡೆಯೋದಿಲ್ಲ ಸಮಾಜ ಶಾಂತಿ ಅಂಬೇಡ್ಕರ್ ಅವ್ರಿಗೆ ಹೆಸರು ಉಳಿಯುತ್ತೆ ಅಂಬೇಡ್ಕರ್ ಅವರ ಶಿಕ್ಷೆ ಸಂವಿಧಾನಕ್ಕೆ ಅರ್ಥನೂ ಇರುತ್ತೆ ಅಂತ ಹೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ